ಜೈ ಮಾದಿಗ! ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಎಚ್ ಆಂಜನೇಯ ಅವರಿಗೆ, ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ, ಎಚ್ ಮುನಿಯಪ್ಪಗೆ, ಗೋವಿಂದ ಕಾರಜೋಳ ಸಾಹೇಬರಿಗೆ, ಗೋವಿಂದ ಕಾರಜೋಳ ಸಾಹೇಬರಿಗೆ, ನಾರಾಯಣ ಸ್ವಾಮಿ ಅವರಿಗೆ ಜೈ ಮಾದಿಗ!
ಎಲ್ಲಿವರೆಗೆ ಹೋರಾಟ? ಒಳ ಮೀಸಲಾತಿಗೆ, ಒಳ ಮೀಸಲಾತಿಗೆ. ನಮಸ್ಕಾರಗಳು.
ಬಂದಿರತಕ್ಕಂಥ ಮೂಲೆ ಮೂಲೆಯಿಂದ ಮಾದಿಗರ ಹೋರಾಟ, ಒಳ ಮೀಸಲಾತಿಗೆ ಹೋರಾಟ ಮಾಡ್ತಕ್ಕಂಥ ನಾವೆಲ್ಲರೂ ಇವತ್ತಿನ ದಿವಸ ಘನವಂತ ಸರ್ಕಾರಕ್ಕೆ ನಾವು ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನಾವು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ, ಅದು ಮಾದಿಗ ಸಮಾಜದ ವತಿಯಿಂದ. ಹಾಗಾಗಿ ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊತ ಬಂದಿರತಕ್ಕಂಥ ಮಾದಿಗರು ನಾವೆಲ್ಲರೂ, ಅದರ ಜೊತೆಗೆ ಹಲವಾರು ಇವತ್ತು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಹಲವಾರು ನಮ್ಮ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಕೂಡ ಅದರಲ್ಲಿ ಕೂಡ ಎಲ್ಲರೂ ಭಾಗಿಯಾಗಿದ್ದಾರೆ. ಇವತ್ತು ಕೆ ಎಸ್ ಮುನಿಯಪ್ಪ ಸಾಹೇಬ್ರು ಇರ್ಬೋದು, ಆರ್ ಬಿ ತಿಮ್ಮಾಪುರ ಸಾಹೇಬ್ರು ಇರ್ಬೋದು, ಗೋವಿಂದ ಕಾರಜೋಳ ಸಾಹೇಬ್ರು ಇರ್ಬೋದು, ಎ ಎಸ್ ನಾರಾಯಣ ಸ್ವಾಮಿ ಅವರು ಇರ್ಬೋದು, ಧ್ರುವ ನಾರಾಯಣ ಅವರು, ಸುಮಾರು ನಮ್ಮ ಇವತ್ತು ಒಳ ಮೀಸಲಾತಿಗಾಗಿ ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥವ್ರು ಕೂಡ ಅವರು ಸರ್ಕಾರದ ಪರವಾಗಿ ಧ್ವನಿ ಎತ್ತಿ ಎಲ್ಲ ಒಂದು ಸಮುದಾಯದ ಒಂದು ನಾಯಕರ ಜೊತೆಗೆ ಸೇರಿ ಇವತ್ತು ಅಧಿವೇಶ ಸಚಿವ ಸಂಪುಟದ ಮುಗಿದ ನಂತರ ಸಚಿವ ಸಂಪುಟದಲ್ಲಿ ಮುಗಿದ ನಂತರ ಕ್ಯಾಬಿನೆಟ್ಗೆ ಬಂದು ಆ ನಂತರ ವಿಧಾನ ಅಧಿವೇಶನದಲ್ಲಿ ಕೂಡ ಹಲವಾರು ಜನಾಂಗ ಜನಾಂಗದವರು ನಮ್ಮ ಮಾದಿಗರ ಪರವಾಗಿ ಧ್ವನಿ ಎತ್ತಿದ್ದು ಕೂಡ ಅವರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಇವತ್ತು ಮಾದಿಗರ ಪರವಾಗಿ ನಮ್ಮ ಬೇರೆ ಬೇರೆ ಜನಾಂಗದವರು ಕೂಡ ನಮ್ಮ ಪರವಾಗಿ ಒಳ ಮೀಸಲಾತಿ ಇವತ್ತು ಸಮಾಜಕ್ಕೆ ಆಗಲೇಬೇಕಂತಂದು ಅವರು ಕೂಡ ಅಧಿವೇಶನದಲ್ಲಿ ಪಣ ತೊಟ್ಟು ಅಧಿವೇಶನದಲ್ಲಿ ಮಾತಾಡಿ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಹಲವಾರು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥ ಮಾದಿಗ ಜನಾಂಗಕ್ಕೆ ನಿಜವಾದ ಅಸ್ಪೃಶ್ಯತೆ ಅವರಿಗೆ ಕಾಡುತ್ತದೆ. ಹಾಗಾಗಿ ಅವರಿಗೆ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿ ಕಲ್ಪ ಕಲ್ಪಿಸ್ಕೋಬೇಕಂತಂದೇಳಿ ಅಧಿವೇಶನದಲ್ಲಿ ಅಲ್ಲಿ ಸುಮಾರು ಜನ ಮಾತಾಡೋದಕ್ಕಾಗಿ ಅವರು ಕೂಡ ಅವ್ರಿಗೂ ಕೂಡ ನಾನು ಮಾದಿಗ ಸಮಾಜದ ಪರವಾಗಿ ಹುನಗುಂದ ಮತ್ತು ಇಳಕಲ್ಲರ ಮಾದಿಗ ಸಮಾಜದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಅದರ ಜೊತೆಗೆ ಇವತ್ತ ಒಳ ಮೀಸಲಾತಿ ಕೊಟ್ಟಿರ್ತಕ್ಕಂಥ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಕೂಡ ಇವತ್ತೊಂದು ನಾವು ಕಿವಿ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಏನಪ್ಪ ಅಂತಂದ್ರೆ ಸುಮಾರು ಸುಮಾರು ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡಿಕೊಂತ ಬಂದ್ರೂ ಕೂಡ ಇವತ್ತು ನಮ್ಗೆ ಒಂದು ಅಸಮಾಧಾನ ಕಾಡುತ್ತ. ಹೆಂಗ ಅಸಮಾಧಾನ ಕಾಡುತ್ತಪ್ಪ ಅಂತಂದ್ರೆ, ಇವತ್ತಿಷ್ಟು ದಿನ ನಾವು I C ಒಳಗಿದ್ವಿ, ಇವತ್ತು I C ಒಳಗಿದ್ವಿ, I C ಇಂದ ಬಿಟ್ಟು ಹೊರಗಡೆ ಜನರಲ್ ವಾರ್ಡಿಗೆ ಬಂದಿವಿ. ಯಾಕಪ್ಪ ಅಂತಂದ್ರೆ ಇನ್ನೂ ಕೂಡ ನಮ್ಗೆ ಅಧಿಕೃತ ಆದೇಶ ಕೂಡ ಬಂದ್ರೂ ಕೂಡ ಇನ್ನೂ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಮತ್ತು ಶಿಕ್ಷಣದಲ್ಲಿ ಸಿಗಬೇಕು, ರಾಜಕೀಯವಾಗಿ ಸಿಗಬೇಕು, ಕಾನೂನು ಹೋರಾಟದಲ್ಲಿ ಸಿಗಬೇಕು. ಇವತ್ತು ಗುತ್ತಿಗೆದಾರರಲ್ಲಿ ಸಿಗಬೇಕು, ಎಲ್ಲ ರಂಗದೊಳಗೂ ಕೂಡ ಇನ್ನೂ ಒಕ್ಕ ಸಿಗಬೇಕಾಗಿದೆ. ಹಾಗಾಗಿ ನಾವು ಯಾಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಪ್ಪ ಅಂತಂದ್ರೆ, ಎಲ್ಲ ರಂಗದಲ್ಲಿ ಕೂಡ ನಮಗೆ ನ್ಯಾಯ ಸಿಗಂತ ಕೆಲಸ ತಾವು ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಮತ್ತೊಮ್ಮೆ ಅವರನ್ನ ಇಡೀ ರಾಜ್ಯ ತುಂಬ ಸಮುದಾಯದ ನಾಯಕರೆಲ್ಲರೂ ಸೇರಿಕಾಟ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಜನ ಸೇರಿಸ್ಕಾಟ ಮಂದ ಕೃಷ್ಣ ಮಾದಿಗವರನ್ನು ಕರೆಸಿ ದೊಡ್ಡ ಪ್ರಮಾಣದಾಗ ಒಂದು ಸಮಾವೇಶ ಮಾಡ್ಬೇಕಂತಂದು ಸಮಾಜದ ಮುಖಂಡರು ಎಲ್ಲರೂ ಅಭಿಪ್ರಾಯ ಐತಿ. ಅದಕ್ಕೆ ಅವರೆಲ್ಲರೂ ಕೂಡ ಇವತ್ತು ರಾಜಕೀಯ ರಂಗದಾಗಿರ್ಬೋದು, ಇವತ್ತು ನೇಕಾರ ಇವು ಯಾವ್ದು ನೌಕರಿಯಲ್ಲಿರ್ಬೋದು, ಎಲ್ಲ ಥರ ನಮ್ಗೆ ಒಳ ಮೀಸಲಾತಿ ಪರವಾಗಿ ಕಲ್ಪಿಸಿಕೊಟ್ರಪ್ಪ ಅಂತಂದ್ರೆ ಅವರಿಗೆ ನಮ್ಮ ಮಾದಿಗ ಸಮಾಜದ ಪರವಾಗಿ ನಾವು ಇನ್ನೊಮ್ಮೆ ಅಭಿನಂದನೆಗಳ ಸಲ್ಲಿಸೋಕ್ಕೆ ನಾವು ತಮ್ಮ ಮೀಡಿಯಾದ ಮೂಲಕ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮಾದಿಗ ಸಮಾಜದ ಪರವಾಗಿ ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥವ್ರು ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮಾಜ ಕಲ್ಯಾಣ ಸಚಿವರು ಇದ್ದ ಹೊತ್ತಿನಾಗ ಸಮಾಜವನ್ನೇ ಮರೆತು, ಟೋಟಲ್ ಸಮಾಜನ ಮರೆತು ಕಟ್ಟಿ ಎಲ್ಲ ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕಂತಂದು ನಿರಂತರ ಹೋರಾಟ ಮಾಡ್ಕೊಂತ ಬಂದಂಥವ್ರು ಎಚ್ ಆಂಜನೇಯ ಸಾಹೇಬರು. ಇದಕ್ಕೆ ಏನಾದರೂ ಶ್ರೇಯಸ್ ಸಿಗಬೇಕಾಗಿತ್ತಪ್ಪ ಅಂತಂದ್ರೆ ಎಚ್ ಆಂಜನೇಯವ್ರಿಗೆ ಸಿಗಬೇಕು ಸಮಾಜದ ಪರವಾಗಿ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ಎಷ್ಟು ಸಲ್ಲಿಸಿದ್ರು ಕೂಡ ಅದು ತೀರಲ್ಲ. ಅದು ಅದಕ್ಕೆ ನಾವು ಹೆಚ್ಚಿಗೆ ವಿಶೇಷವಾಗಿ ಮಾದಿಗ ಸಮಾಜದ ಮುಖಂಡರು ಹುನಗುಂದ ಮತ್ತು ಇಲ್ಕಲಿನ ಎಲ್ಲ ಸಮಾಜ ಮುಖಂಡರು ಎಚ್ ಆಂಜನೇಯ ಸಾಹೇಬರಿಗೆ ಅಭಿನಂದನೆ, ವಿಶೇಷ ಅಭಿನಂದನೆಗಳು ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ.
ಬಿಜೆಪಿ ಬಿಜೆಪಿ ತಿನ್ಸಿ ನೋಡಿ, ಖುಷಿ ಹಂಚ್ಕೋಬೇಕಿಲ್ಲ ಅವ್ರು ಕೂಡ ನಾವು. ಹೌದಲ್ಲ, ಯಾಕಂದ್ರೆ ನಮ್ಗೆ ಅಪೋಸ್ ಮಾಡ್ಲಿಲ್ಲಲ್ಲ, ಬೆಂಬಲ ಕೊಟ್ರ ಅವರು.
ಈ ಒಂದು ಖುಷಿ ಮತ್ತು ಸಂತೋಷದ ಸಂಭ್ರಮದಲ್ಲಿ ನಮ್ಮ ಇಳಕಲ್ ಮತ್ತು ಹುನಗುಂದ ತಾಲೂಕಿನ ಮಾದಿಗ ಸಮುದಾಯದವರು ಇಳಕಲ್ಲಿನ ಐ ಬಿಯಲ್ಲಿ ನಡೆಸಿರುವ ಈ ಒಂದು ಪತ್ರಿಕಾಗೋಷ್ಠಿ ಪರವಾಗಿ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ. ಸುಮಾರು ಸಿದ್ದಪ್ಪ ಅವರು ಹೇಳಿದಂಗೆ ಸುಮಾರು ಮೂವತ್ತು ವರ್ಷದ ಸುದೀರ್ಘ ಹೋರಾಟದಲ್ಲಿ ಇಲ್ಲಿ ರಕ್ತ ಮತ್ತು ಮತ್ತು ಆಲೋಚನೆ ಮತ್ತು ನಮ್ಮ ಆರ್ಥಿಕತೆಯನ್ನು ನಾವು ಹಾಳು ಮಾಡಿಕೊಂಡು ಈ ಒಂದು ಹೋರಾಟದಲ್ಲಿ ಮಾದಿಗ ಸಮುದಾಯ ಯಶಸ್ವಿಯಾಗಿದೆ. ಅದರ ಜೊತೆಗೆ ಎಲ್ಲ ಸಮುದಾಯದವರು ಮಾಡಿದ್ದಾರೆ, ಬಟ್ ಆದರೆ ಮಾದಿಗ ಸಮುದಾಯ ಮಾಡಿದಷ್ಟು ಹೋರಾಟ ಬೇರೆದವರು ಮಾಡಲಿಲ್ಲ. ಅದು ಒಂದು ನೋವಿನ ಸಂಗತಿ. ಜೊತೆಗೆ ಈ ಒಂದು ಸಮುದಾಯ ಮೊದಲಿಂದನೂ ಹೋರಾಟದ ಕಿಚ್ಚನ್ನು ಹಚ್ಚಿ ಮೈಗೆ ಹಚ್ಚಿಕೊಂಡು ಬಂದಂಥ ಸಮುದಾಯ. ಕರ್ನಾಟಕ ರಾಜ್ಯದಲ್ಲಿ ಎಂ ಕೃಷ್ಣಪ್ಪನವರು ಡಿ ಎಸ್ ಎಸ್ ಹುಟ್ಟಾಕಿದಾಗ ಅದು ಒಂದು ಹೋರಾಟದ ಕಿಚ್ಚು ಡಿ ಎಸ್ ಎಸ್ ಹುಟ್ಟಿದ್ದೇ ಮಾದಿಗ ಸಮುದಾಯದಲ್ಲಿ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಮೀಸಲಾತಿಯನ್ನ ನಮ್ಮ ಸಮುದಾಯಕ್ಕೆ ನಮ್ಮ ನಾಯಕರು ಕೂಡ ಇಲ್ಲಿರುವಂಥ ನಾವೆಲ್ಲ ನಾಯಕರು ಕೂಡ ಅವರಿಗೆ ಒದಗಿಸಿಕೊಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಮೀಸಲಾತಿ ಅಂದ್ರೆ ಏನು ಗೊತ್ತಿರೋದಿಲ್ಲ. ಅಂಥದನ್ನು ನಾವು ಹಳ್ಳಿಗಳಿಗೆ ಹೋಗಿ ಅವರಿಗೆ ಏನು ಬಂದದ ಏನಿಲ್ಲ ಅಂತೇಳಿ ತಿಳಿಸಿಕೊಟ್ಟು ಯುವಕರು ನಮ್ಮ ನಮ್ಮ ಕರ್ತವ್ಯನೂ ಭಾಳ ಇದೆ. ಹೀಗಾಗಿ ಈ ಮೀ ಒಳ ಮೀಸಲಾತಿಯನ್ನು ಅವರಿಗೆ ಸಮಾಜಕ್ಕೆ ಕೊಡುವ ಒಂದು ದೃಷ್ಟಿಯಲ್ಲಿ ನಾವು ಕೂಡ ಅದಕ್ಕೆ ಪಾತ್ರದಾರ ಅಂತ ಹೇಳ್ತಾ ಇದ್ದೇನೆ. ಜೊತೆಗೆ ನಮಗೆ ಇನ್ನೊಂದು ನೋವಿನ ಸಂಗತಿ ಏನಂದ್ರೆ, ಅಲ್ಮಾರಿ ಬುಡಕಟ್ಟು ಸಮುದಾಯದವರಿಗೆ ಕೇವಲ ಒಂದು ಪರ್ಸೆಂಟ್ ಸಿಕ್ಕಿದೆ. ಅದು ನಮಗೆ ನೋವು. ಯಾಕಂದ್ರೆ ಅವರು ನಮ್ಮ ಸಂಬಂಧಿಕರೇ. ಒಳ ಮೀಸಲಾತಿ ಅಂದ್ರೆ ಎಲ್ಲರಿಗೂ ಸಂಬಂಧಪಟ್ಟ ಸಮಪಾಲು, ಸಮಬಾಳು, ಸಮಜೀವನ ಅನ್ನೋದು ದೃಷ್ಟಿಯಿಂದ ಅವರಿಗೂ ಕೂಡ ಆ, ಮಾನ್ಯ ಮುಖ್ಯಮಂತ್ರಿಗಳು ಆ, ಅವರಿಗೆ ಇನ್ನಷ್ಟು ಆ, ಮೀಸಲಾತಿಯನ್ನು ಹಂಚಿಕೊಳ್ಬೇಕಂತೇಳಿ ಅವರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದಂಥ ಆ, ಘನ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಆ, ಅವ್ರಿಗೆ ನಾವು ನಮ್ಮ ಸಮುದಾಯದ ವತಿಯಿಂದ ಮತ್ತು ಎಲ್ಲ ಸಮುದಾಯದವರ ಆ, ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ ನಮ್ಮ ಸಮುದಾಯ ಪರವಾಗಿ. ಆ, ಹೀಗಾಗಿ ಈ ಒಂದು ಒಳ ಮೀಸಲಾತಿ ಇನ್ನಷ್ಟು ಪರಿಷ್ಕರಿಸಿ ಎಲ್ಲ ಸಮುದಾಯಕ್ಕೂ ಕೂಡ ಯಾವುದೂ ಅನ್ಯಾಯ ಆಗದಂಗ ಘನ ಸರ್ಕಾರ ಅದು ಮಾಡ್ಬೇಕಂತ ಹೇಳಿ ಸರ್ ವಿನಂತಿಸ್ಕೊಳ್ತಾ ಆ, ಈ ಒಂದು ಆ, ನಾನು ಮಾಧ್ಯಮ.